ಐತಿ.
ಇದು ಹೊಡೆದಿದ್ದೀನಿ.
ದೇವರಿದ್ದಂದ್ರ ಈ ದೇವರ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು, ಯಾವಲ್ಲಿ ಇರ್ತಾನಿವ?
ಹಾ, ಮತ್ತ ಅವಂಗೂ ಒಂದು ಬೇಕಲ್ಲ ಜಾಗ.
ಹಾ, ನಿನಗೆ ಹೆಂಗ ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಊರ್ ಐತಿ ಅಂತ ಐತಿಲೆ, ಆ ಪರಮಾತ್ಮನ ಊರ್ ಯಾವ್ದ?
ಹೌದು, ಐತಿ. ಯಾವ ಜಾಗದಾಗ ನಾನು?
ಅವನ ಊರಿಗೆ ನಿನ್ನ ಕಣದಾಳ ಊರಿಗೆ ಎಷ್ಟು ಕಿಲೋಮೀಟರ್ ಅಂತ ಐತಿ ಅಂತ ಕೇಳ್ತಾರ ಕವಿಗಳು.
ಹೌದು, ಬೇಕಲ್ಲ.
ಏನ ನೂರ ಐತಿಯೋ, ದೋನ್ಸೆ ಐತಿಯೋ, ಹಜಾರ್ ಐತಿಯೋ, ಪಾಂಚೆ ಐತಿಯೋ, ಎಷ್ಟು ಕಿಲೋಮೀಟರ್ ಮೇಲೆ ಅದ ನಾವು ನಿನಗ ಅವಂಗ ನಿನ್ನ ಪರಕ.
ಹಾ ಹಾ, ಐತಿ ಐತಿ.
ಶಾನೆ ಭಾಳ ಅದಾರ್ರಿ ಅವನು ಬಿ ಲಕ್ಷ್ಮಣ ಬಿ.
ಅದಾನ್ ಬೇಷ್.
ನೋಡು ಯಾವ್ಯಾವ ಲೆಕ್ಕಲೆ ಬರ್ತಾರೆ ಅವರು.
ಹಾ,
ಎದುರ್ಪ್ಲೆ ಹುದಲಕ್ಕೆ ಬಿದ್ದಾರಿಪ್ಪ.
ಹೇಳಬೇಕಾಗೈತಿ.
ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಇನ್ ದೇವರದಾತು ಏನು ಗಾಂಡ್ರ ಸೋತಿನ.
ಹ್ಮ್ ಹಂಗಲ್ಲ ಅದು.
ಹಾ ಹಾ,
ಯಾಕಂದ್ರ ಗರತಿಗೆ ಗಂಡ ಯಾರ, ಪತಿವ್ರತ್ಯಾರಿ ಗಂಡ ಯಾರ ಅಂತ ಕೇಳತ್ಯಾರ.
ಹೇಳ.
ಹಂಗೇನಿಲ್ಲ ತಮ್ಮ ಲಕ್ಷ್ಮಣ, ಗಂಡ ಯಾವ್ದು ಫರಕ್ ಆಗಿಲ್ಲ.
ಹಾ, ಫರಕಿಲ್ಲ.
ಬಹಿರಂಗದಾನ ಗಂಡ ಅಂದ್ರೆ ಹೆಂಗ?
ಹಾ
ಇದು ಬಹಿರಂಗದಾನ ಗಂಡ ಸೃಷ್ಟಿ ನಿಯಮದ.
ಹಾ,
ಒಂದ ಹೆಣ್ಣು ಒಂದ ಗಂಡು, ಹೆಣ್ಣು ತಾನು ಹುಡುಕಾಡಿ ಗಂಟ ಹಾಕೊಂಡ ಮ್ಯಾಲ ಗಂಡ ಆಗೋದೇ ಸೃಷ್ಟಿ ನಿಯಮ.
ಹೌದು.
ಇನ್ನು ಅಂತರಂಗದನ ಗಂಡ ಯಾರ?
ಯಾರ?
ಅಂಗವೇ ಸತಿ.
ಹಾ
ಈ ಅಂಗದೊಳಗಿರುವಂತ ಜೀವಾತ್ಮ ಅನ್ನವನ ಒಳಗ ಪತಿ.
ಹಾ, ಇದು ಅಂತರಂಗದೊಳಗ.
ಜೀವ ಅಂದ್ರ ಗಂಡ, ಶರೀರ ಅಂದ್ರೆ ಹೆಣ್ಣ.
ಹೌದು.
ಆಧ್ಯಾತ್ಮಿಕ ಅಂದ್ರೆ ಇವೆರಡು ಗಂಡ ಹೆಂಡತಿ ಅದು.
ಹಾ ಹಾ
ಏನ ಬಹಿರಂಗದಾಗ ಆದ್ರೆ ನಿಮ್ಮನ್ನ ನಮ್ಮನ್ನ ತಂದ ಗಂಟ ಹಾಕ್ಯಾರ ನೋಡಿಲ್ಲ ನಮ್ಮ ಕೊಹಿನೂರು ಪಂಚ ಕಮಿಟಿ ಅವರು.
ಹಾ, ಇವು ಬೇರೆ.
ಇವು ಗಂಡ ಹೆಂಡತಿ, ಇವು ಬೇರೆ ರೀ. ಇವು ಬಹಿರಂಗದ ಗಂಡ ಹೆಂಡತಿ ಇವು.
ಹಾ
ಈಗ ಅದಕ್ಕೊಂದು ಮಾತು ಹೇಳಿ, ಗರತಿ ಅಂದ್ರೆ ಯಾರ, ಪತಿ ವ್ರತ ಅಂದ್ರೆ ಯಾರ?
ಹಾ ಹಾ
ಯಾರಿಗೆ ಗರತಿ ಅನ್ಬೇಕಾಗ್ಯದ, ಯಾರಿಗೆ ಪತ ಪತಿ ವ್ರತ ಅನ್ಬೇಕಾಗ್ಯದಪ್ಪ ಅಂದ್ರೆ, ಯಾರಿಗೆ ಗರ್ವಿರಲ್ಲ ಜಗದಾಗ ಅಕ್ಕಿನೇ ಗರತಿ, ಗರ್ವ ಇಲ್ಲದಕ್ಕಿನೇ ಗರತಿ.
ಹಾ, ಗರು ಇಲ್ಲದವ್ರ ಕರ್ತಾರ. ಹಾ,
ಯಾರಿಗೆ ಪಾಪ ಇಲ್ಲಲ್ಲ ಅಕ್ಕಿನೇ ಪತಿವ್ರತಿ.
ಹೌದು.
ಪಾಪ ಯಾರಿಗಿಲ್ಲ ಆಕಿ ಪತಿವ್ರತಿ, ಯಾರಿಗೆ ಗರ್ವಿಲ್ಲ ಆಕಿ ಗರತಿ.
ಹಾ, ಆಗೈತಿ.
ಇದು ಹೆಣ್ಣಿನಲ್ಲಿ ಆಗ್ಯದ, ಗಂಡಿನಲ್ಲಿ ಆಗಿಲ್ಲ.
ಆಗ್ಲಕ್ ಬರಂಗಿಲ್ಲ.
ಹಾ, ಮತ್ತೆ ಇದು ಅಲ್ಲದೆ ಇನ್ನೊಂದು ಮಾತು ಹೇಳಿದ್ರಿ ಅವರು, ಭೂಮಿಗೊಬ್ಬ ಗಂಡದಾನತ್ತಿ,
ಏನ್ ಹೇಳ್ತಾರ? ನೀವು ಬೇರೆ ಮಾತ.
ಮಳಿರಾಜ. ಈ ಮಳಿ ಆಗ್ತತಿಲ್ಲ, ಮಳಿ ಅಂದ್ರ ಗಂಡ ಐತಿ ಅಂತ ಹೇಳತ್ಯಾರ.
ಹಾ ಹಾ, ಹೌದು.
ಮಳಿ ಸರ್ಕಾರ ಗಂಡ ಇತ್ತಂದ್ರ ನನಗ ಜರ ಸಂಶಯ ಕಾಡ್ತದ್ರಿಪ್ಪ.
ಹೆಂಗ?
ಬಾಳ ತುಣಿ ಹಿಂದೆ ಏಳು ದಿನ, ಮುಂದೆ ಏಳು ದಿನ,
ಭಾರತ ಹುಣ್ಣಿಮೆ.
ಹಿಂದೆ ಏಳು ದಿನ ಇರ್ತ, ಮುಂದೆ ಏಳು ದಿನ ಇರ್ತ, ಒಂದ್ ಅಗದಾಗ್ತದ್ರಿ.
ಹಾ, ಏನ?
ಆಕಾಶದೊಳಗ ಮಳಿ ತುಂಬಿಕೊಂಡು ಬಂದಿರ್ತದೆ.
ಹಾ
ಬರೇ ಯಾಡ ಹನಿ ಮಳಿ ಉದುರಿ ಗಪ್ಪ ಅಂತಂದ್ರ ರೈತಿಗೆ ಮಾಡುವಂತ ರೈತ ಒಂದು ಮಾತು ಹೇಳ್ತಾನ್ರಿಪ್ಪ.
ಹಾ, ಅವಾಗ
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಯಾಡ ಹನಿ ಮಳಿ ಉದುರಿ ಗಪ್ಪ ಆತ ನೋಡು, ಮಳಿ ಕಾಂದ ಹಾಕಿತ್ತು ನೋಡು ಅಂತ ಹೇಳ್ತಾರ ಅವ್ರು.
ಹಾ, ಮಳೆ ಕಂದ ಹಾಕಿದ್ದು.
ಮಳಿ ಗಂಡ ಐತಿ ಅಂತ ನೀವು ಗಂಡ ಹಾಡೋರು ಹೇಳ್ತೀರಿ.
ಹಾ,
ಮ ಗಂಡ ಇತ್ತಂದ್ರ ಕಾಂದಾಕ್ ಹಾಕ್ತತಿ ಲಕ್ಷ್ಮಣ ಮಾಸ್ತರ.
ಹಾಕ್ತಾವ ಅವ್ರ ಊರ್ ಕಡೆ.
ಕಣದಾಳ ಕಡೆ ಹಂಗೇನ್ ಇರಂಗಿಲ್ಲ ಮಳೆ.
ಹಾ ಹಾ ನೀವು ನಕ್ಷತ್ರ ಅದಾವ
ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಖರೆ ಐತಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹಾ ಖರೆ ಐತ್ಲ.
ಇವತ್ತು ಅದಕ್ಕೆ ಹೇಳ್ಯಾರ, ಜ್ಞಾನಿಕೋ ಜ್ಞಾನಿ ಮಿಲಿಸೋದು ಬಾತ, ಗದ್ದೆಕೋ ಗದ್ದ ಮಿಲಿಸೋದು ಲಾತ್ ಅಂದಾರ.
ಹಾ ಹಾ
ಜ್ಞಾನಿ ಕುಸ್ತಿ ಆಗ್ಬೇಕಾಗ್ಯದ, ಗದ್ದದ ಕುಸ್ತಿ ಆಗಿರ್ಬಾರ್ದು ಕೊಯ್ನೂರು ಊರಾಗ.
ಖರೆ ಐತಿ.
ನಾವಂತೂ ಈ ಹತ್ತು ವರ್ಷ ಆತ್ರಿ ಹಾಡ್ಕಿ ರನ್ನಿಂಗ್ ನಡೆದ ನಂದು ಬಿ.
ಹಾ
ಫಸ್ಟ್ ಟೈಮ್ ಬಂದೀವ್ ನಾವು, ಎಂಟ್ರಿ ಕೊಟ್ಟಿವ್ ನಮ್ಮ ಬಸವ ಕಲ್ಯಾಣ ಕಡೆ ಈ ಕಡೆ.
ಹಾ ಹೌದು.
ಇದ ಫಸ್ಟ್ ಬಂದದೀವು. ಅದಕ್ಕ ನೋಡ್ರಿ ಯಾವ್ಯಾವ ತರ ಹಾಡ್ಕಿ ನಡೀತಾವ, ಹೆಂಗ ಹೆಂಗ ಏನೇನ್ ಆಗ್ತೈತಿ.
ಹಾ ವ್ಯಾಪಾರಿ ಬರ್ತಾನ.
ಹಾ, ಅದಕ್ಕ ದೈವಕ್ಕ ಒಂದು ಮಾತು ಹೇಳ್ಬೇಕಾಗ್ಯದ.
ಹಾ
ಈಗ ಹೆಂಗ ಶಾಂತ ರೀತಿಯ ಕೂತ ಹಾಡ ಕೇಳತ್ತಿರಲ್ಲ, ಹೊತ್ತ ಮುಣಗುತ್ತಕ ಒಟ್ಟ ದನಿಗೆ ಮಾಡದ ಹಾಡ ಕೇಳೋದದು ನಿಮ್ಮದ.
ಹಾ ನಿಮ್ಮದು.
ಈ ಗಂಡ ಹಾಡನ್ನು ಶಾಸ್ತ್ರಬದ್ಧವಾಗಿ ಮೆಟ್ಟಿಗೆ ಹಚ್ಚೋದದು ನಂದ.
ಹಾ ಹಚ್ಬಿಡ.
ಮತ್ ನೀವು ದನಿಗೆ ಮಾಡಬೇಡ್ರಿ ಮತ್ ಒಟ್ಟ.
ಏನಿಲ್ಲ.
ಹ್ಮ್ ಅದಕ್ಕ ನೋಡ್ರಿ ಯಾವ್ಯಾವ ಲೆಕ್ಕಲೆ ಬರ್ತಾರ.
ಹೌದು. ಹಾ
ನಮ್ಮ ಕವಿಗಳು ಹಿಂಗೆ ಹೇಳ್ಯಾರ, ದೇವರಿದ್ದ ಮಾತು ಕರಿ ಆದ್ರ ಅವನ ಹಡದವ್ರವ್ರ ತಾಯಿ ತಂದೆ ಹೆಸರು ಏನ, ಪರಮಾತ್ಮನ ತಾಯಿ ತಂದೆ ಹೆಸರು ಏನು ಅಂತ ಕೇಳ್ತಾರ.
ಹೇಳ್ಯಾರ. ಹಾ ಯಾರ ನಡಿಲ್ಲ. ಹಾ
ನಾವೇ ದುಡಿದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಎಲ್ಲಿ?
ಏನೈತಿ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ
ನಿಮ್ಮ ದೇವರಲ್ಲಿ ಅಲ್ಲೇ ಮೋತಿಯ
ಕಾಣದಾಳ ಕೋತಿಯ. ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರಲ್ಲಿ ಅಲ್ಲೇ ಮೋತಿಯ ಪುತ್ತ ಕೇಳಕೋಟಿ.
ನೀನೇ ದೇವರಂತ ಯಾರ ಅರಿತಾರ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತಾತಿ ಏನ ಉಣತಾತಿ ಹೆಂಗ?
ರಾತ್ರಿ ಹಗಲಿ ಹಂಗ ನಡೀತತೆ, ಹೆಂಗ ಕೇಳ್ತತೆ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತಾತಿ ಏನ ಉಣತಾತಿ ಹೆಂಗ?
ರಾತ್ರಿ ಹಗಲಿ ಹಂಗ ನಡೀತತೆ.
ನಿನ್ನ ದೇವರಿದ್ದರ ನಿಮ್ಮ ಹರಿದಾಸರ ಕೋಲ್ಯಾಗ ನಿನ್ನ ದೇವರ ಹೊರಗ್ಯಾಕ ಬಂದು ನೀರ ಕುಡಿಯೋ ತೆಂಗಿನ ಪಾಟ್ಯಾಗ. ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ನನಗ ಕೂನ ಇಲ್ಲೋ ನಿಮ್ಮ ದೇವರ, ಯಾವಲ್ಲಿ ಇರ್ತಾನ ಅವ ಚೋರ, ಹೊಡೆದಾನ ಅವನಿಗೆ ಹೇಳೋ ಅವರ. ಆತನ ಹೆಸರ ಮೂತ್ಯನ ಹೆಸರ ಮಗನ ಹೆಸರ. ನಾವೇ ದುಡಿದು ನಾವೇ ಊಟ ಮಾಡುವುದು, ನಿನ್ನ ದೇವರ ಪಾಲ ಎಲ್ಲೈತಿ?
ಏನೈತಿ?
ನಮ್ಮ ಸುಖ ದುಃಖ ನಾವ ನೋಡ್ಕೋತೀವ,
ಹಾ,
ಎಲ್ಲೈತಿ ಅದು ದೇವರ ಮೋತಿ?
ನಿಮ್ಮ ದೇವರ ಪಾಲಿದ್ರಾಗ ಏನೈತಿ?
ಅದಕ್ಕೆ ಯಪ್ಪ ದೇವ್ರ ಇದ್ದ ಮಾತ ಕರಿ ಆದ್ರ ಇವತ್ತು ಹೊತ್ತು ಮುಳುಗುತ್ತಾಗ ಕೈಯಾಗ ಹಿಡಿದು ತೋರ್ಸವ ಎಲ್ಲಿ ಅದಾನ ದೇವ್ರ, ಎಂತವದಾನ, ಹೆಂಗದಾನ.
ಹಾ, ಎಂತಾವ? ಹಾ,
ಬರೇ ದೇವ್ರ ದೇವ್ರ ಅಂದ್ರ ಹಂಗ್ಯಾಂಗ್ರಿ?
ಇಲ್ಲಿಲ್ಲ.
ಅದಕ್ಕ ಕವಿಗಳು ಹೇಳ್ತಾರೆ, ನೀನೇ ದೇವರಂತ ಯಾರು ಅರಿತಾರೋ ದೇವ್ರ ಅನ್ನುವಂತ ಮಾತು ಒಂದು ಬ್ಯಾರೆ ಐತಿ.
ಹಾ, ಏನಂತ? ಹೌದು, ಬ್ಯಾರೆ ಐತಿ.
ದೇವರ ಜರ್ಕರ್ ಇದ್ದ ಮಾತು ಕರಿ ಆದ್ರ ದೇವಿನ ಕಾರ್ಖಾನೆ ಇದ್ದಂಗ ರಾತ್ರಿ ಹಗಲ ಹೆಂಗ ನಡೆದಾಡ್ತೈತಿ, ಏನು ಉಣ್ತೈತಿ, ಏನು ತಿರ್ತೈತಿ, ಎಲ್ಲಿ ಸೋನಾ ಕಾನ ಪೀನಾ ಎಲ್ಲಿದ್ರದು ಬೇಕಲ್ಲ ದೇವ್ರದು.
ಹಾ ಹಾ, ಹೆಂಗ ನಡಿತೈತಿ? ಹೌದು, ಬೇಕಲ್ಲ.
ಮತ್ತ ಲಕ್ಷ್ಮಣ ಒಂದು ಮಾತು ಹೇಳೇನ್ರಿ, ಈ ಹೆಣ್ಣು ಹಾಡವ್ರ ಏನ ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತಕ್ಕ ಬರ್ತಾರೋ, ಏನ ಮ್ಯಾಗಿನ ಹಿಡ್ಕೊಂಡು ಕೆಳಗಿನ ತಕ್ಕ ಬರ್ತಾರೋ ಅಂತ.
ಹಾ, ಏನಂತ? ಅದ್ರಾಗ ಭಾಳ ಶಾಣೆ ಅವ, ಕೆಳಗ ಮ್ಯಾಲ
ಯಾಕ ಕೆಳಗ ಮ್ಯಾಲನು ಯಾಕೋ ಲಕ್ಷ್ಮಣ ಸೀಸನ್ದಾಗ ಮನಿ ಕಡೆ ತಡುವಾಗಿಲ್ಲ, ನಾವು ಹೋಗ್ಲಾಕ ಇಲ್ಲೇ ಬಂದರಿ ತೆಳಗ ಮ್ಯಾಲ ಮಾಡ್ಲಕ ತಮ್ಮ.
ಇಲ್ಲೇ ಬಂದಾನ.
ಮಾತು ಮಾತಾಡಿದ್ರ ಆಯ್ತು, ಮತ್ತು ಹೊಡೆದ್ರ ಹೋಯ್ತು.
ಹೌದು,
ಪರ ಜರಾನ ಲಕ್ಷಿಟ್ಟು ಮಾತಾಡು, ಯಾಕಂದ್ರ ಬಹಳ ಶಾಣೆ ಹೇಳಿ ಕರೆಸ್ಯಾರಿ.
ಮಾತಾಡ. ಹೌದು
ಇಲ್ಲಿ ಎಲ್ಲ ಶಾಸ್ತ್ರ ಬಲ್ಲವ್ರ, ಎಲ್ಲಾ ತರ ಒಂದು ವಿದ್ಯಾ ಬಲ್ಲವ್ರ ಅದಾರ ಈ ಊರಾಗ ತಿಳಿಯೋದು ಕೇಳಿವ್ ನಾವು ಈ ಕಡೆ ಸೈಡ್.
ಹೌದು,
ಅದಕ್ಕೆ ಇಲ್ಲಿ ಅವ್ರಟ್ಟೆ ನಾವು ದೊಡ್ಡ ಗಣಪಂಡಿತ್ರಲ್ಲ, ಅವರು ಒಂದು ಮಾತು ಹೇಳ್ಯಾರಿ, ಅಪ್ಪನ ಚಾರ್ಜ್ ಅವ್ವ ತಗೋಬಾರ್ದತ್ತ, ಅವ್ವನ ಚಾರ್ಜ್ ಅಪ್ಪ ತಗೊಳಾರ್ದ ಕಡೆ ಯಾಕಾಗ್ಬೇಕತ್ರಿ ಅಂದ.
ಅಲ್ಲ ಏನ ಎರಡು ಬೆಳಿಬೇಕ.
ಅಪ್ಪನ ಚಾರ್ಜ್ ಅವ್ವ ತಗೊಂಡಿರಬಾರ್ದು, ಅವ್ವನ ಚಾರ್ಜ್ ಅಪ್ಪ ತಗೊಂಡಿರಬಾರ್ದು.
ಹಾ
ಹಿಂಗ ಕಡಿಯಾಕಾಗಬೇಕಂತ ಮೂಲಸ್ಥಾನ ಬಿಡ್ಕೊಂಡು ಹೇಳತ್ತೇರಿ.
ಹೇಳಕ್ಕ.
ನಮ್ಮ ಕಣದಾಳ ಲಕ್ಷ್ಮಣ ಹೇಳೋದಾಗದ್ ಹೆಂಗಾಗ್ಲಕತ್ತದ ಗೊತ್ತೈತೇನಿಪ್ಪ?
ಹಾ
ಹ್ಯಾಂತಿ ಮನ್ಯಾಗ ಗಂಡ ಮಸೂತ್ಯಾಗ ಮಕ್ಕಳ ಮಾಡ್ರಿ ಬೆಳ್ತಾನೆ ಹೆಂಗಾಗ್ತಾವ ನೋಡು ಅಂತ ಯಾಕೈತಿ ಅವ್ರು.
ಹಂಗ್ಯಾಂಗ ಅವ್ ಎರಡು ಕೂಡ್ಬೇಕಲ್ಲ.
ಹಂಗಿರಂಗಿಲ್ಲಪ್ಪ ಲಕ್ಷ್ಮಣ, ನಿನ್ನ ದಗದ ಹಂಗಾಗ್ಲಕತ್ತದ.
ಹಾ ಹಾ
ನಿನ್ನ ಚಾರ್ಜ್ ಅಂತೂ ನಾ ತಗೊಳಾರ್ದ ಶುರುವಾತಿ ಕಡಿಯಾಕ ಆಗ್ತಾನ, ಕರೆ ನನ್ನ ಚಾರ್ಜ್ ತಗೊಳಾರ್ದ ನೀನು ಕಡಿಯಾಕ ಆಗಿರ್ಬೇಕ.
ಹೌದು. ಹಾ
ಶುರುವಾತಿ ಅಂತ ಹೇಳಿದಿ, ನನ್ನ ಚಾರ್ಜ್ ನೀ ತಗೊಳಂಗಿಲ್ಲ ಅಂತ ಹೇಳಿ ತಗೊಳಂಗಿಲ್ಲ ಬರೀ ಬಾಯಿಲೆ ಹೇಳೋದಾತು.
ಹೇಳ್ಯಾನ. ಹಾ
ನೀ ತಗೊಂಡು ಬಿಟ್ಟದ ಕರೆ ಅದ.
ಹೆಂಗ?
ಸ್ತೋತ್ರ ಏನ್ ಮಾಡಿದಿ?
ಹಾ
ಬಾ ಗಣರಾಜ ಸದಾ ನಿನ್ನ ಪೂಜೆ ಸ್ತೋತ್ರ ಮಾಡಿದಿ ಗಣಪತಿ ಅದ.
ಹೌದು. ಮಾಡ್ಯಾನ.
ಮಾತ್ರೆ ಹೇಳ್ತಿ ನಿರಾಕಾರ ಆಚೆ ಕಡೆ ಅದ.
ಹಾ
ಪದರೆ ಹಾಡ್ಲತ್ತೀವಿ ಬರೀ ಇಲ್ಲಿ ಆಕಾರದಾಗ.
ಇಲ್ಲ.
ಚಾರ್ಜ್ ತಗೊಳಂಗಿಲ್ಲ ಅಂತ ಹೇಳ್ತಿ. ನಿನ್ನ ಗಣಪತಿ ವರ್ಷಕ್ಕೊಮ್ಮೆ ಮನ್ಯಾಗ ಬರ್ಬೇಕಾದ್ರ ಏನೊಂದು ಅಂಗಿ ಅರಿವ್ಯಾಗ ಬರಂಗಿಲ್ಲ, ಒಂದು ದೋತ್ರ ಪಡಾಳ್ಯಾಗ ತರಂಗಿಲ್ಲ, ಒಂದು ಪ್ಯಾಂಟ್ ಪೀಸಿನ್ಯಾಗ ಬರಂಗಿಲ್ಲ.
ಹಾ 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 ಏನಿಲ್ಲ. ಹೌದು.
ಈ ಕಣದಾಳ ಗಣಪತಿ ಬರ್ಬೇಕಾದ್ರ ನನ್ನ ತಾಯಿದ ಒಂದು ಜಂಪರ್ ಪೀಸ್ರೇ ಬೇಕು, ಬಿಟ್ಟು ಒಂದು ಕುಡುಕ್ ಖನಾರೇ ಬೇಕ.
ಹೆಂಗ್ ಬರ್ತಾನ? ಮತ್ತೆ ಯಾವ್ದಾರ ತಗೊಳಂಗಿಲ್ಲ.
ಮತ್ ಹೇಳುದು ನಾವು ಚಾರ್ಜ್ ತಗೊಳಂಗಿಲ್ಲ ಅಂತ ಹೇಳುದು.
ಹೌದು.
ಮತ್ ಚಾರ್ಜ್ ತಗೊಳಲ್ಲ ನಮ್ಮ ಜಂಪರ್ ಪೀಸ್ ಯಾಕೆ ಬರ್ತಾನ ನಾವು ಗಣಪತಿ?
ಹಾ ಹಾ
ತಗೊಂಡು ಬರ್ಲಿ ಅವನು ಮುಂದಿನ ಸರಿ ಅಂಗಿ ದರ್ಬ್ಯಾಗ ಬರ್ತಾನ ನೋಡ್ತಾನ ಮನೆಗೆ.
ಬರಂಗಿಲ್ಲ ಅವ.
ಬರಂಗಿಲ್ಲ.
ಹಾ
ಏನ್ ಮಾಡಿದ್ರು ನನ್ನ ತಾಯಿ ಆಶೀರ್ವಾದ ತಲೆ ಮ್ಯಾಗ ಬೇಕ.
ಬೇಕ.
ಮ ಇದು ಅಲ್ದರಿ ಬಹಳ ಕೇಳೋದು ಬೇಡ ಅವಂಗ.
ಹಾ ಹಾ.
ಗಣಪತಿಯನ ಅಪ್ಪನ ಮಗನೋ ಏನ ಅವನ ಮಗನೋ ಏನು ಮಾಯಿಕೋಪ. ದೇವರನ್ನು ಸ್ವಾರಸ್ಯ ಮಾರ್ಗದ ಏ ಪೂರ್ಣ ಭಾವ ಯಾವ ಏ ದೇವರಿದ್ದ ನಮಗೇನ ಸ್ವಾರ್ಥಕ ದೇವರ ಧೈರ್ಯ ಕೂಡ ಎಂದ ಚತ್ಯಾನ ನಾಳೆ ಬ್ಯಾಳ್ತಾನ. ಅತಿ ಪ್ರೇಮವ ಯಾರ ಮೇಲೆ ಇರತಾನ ಏ ತಿಳಿಸಿ ಹೇಳಬೇಕಪ್ಪ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಂಗ ಈ ಗಂಡ ಹಾಡೋ ವಿಶ್ವಾಸ ಮುಂದ ಡಪ್ಪ ಬಾಡ್ಯವ ವಿಶ್ವಾಸ. ಒಳ್ಳೆ ದೇವ್ರ ದೇವ್ರ ಅಂತ ಕಿರಿಕಿರಿ.